ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವರು ನನ್ನ ಸ್ನೇಹಿತೆ ಎಸ್ ಪವಿತ್ರ ಅವರ ಯೂಟ್ಯೂಬ್ ಚಾನಲ್ ನನ್ನ ಕಥಾ ಪಯಣ. ಪ್ರೀತಿ ಬಂಧನವೋ ಬಂಧವೋ ಎಂಬ ಕತೆ ತುಂಬ ಚೆನ್ನಾಗಿದೆ, ನೀವು ಕೇಳಿ ತುಂಬ ಇಷ್ಟಪಡ್ತೀರಾ. ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಹಾಗೆ ಇವತ್ತು ಮಾಂಗಲ್ಯದಿಂದ ನಂಟಾದರೂ ಐವತ್ತನೇ ಎಪಿಸೋಡ್ ತಲುಪಿದೆ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈಗ ಕತೆಗೆ ಬರೋಣ. ಮೈಥಿಲಿ ವಸಿಷ್ಠನ ಮಾತು ಮೀರಿ ಗೆಸ್ಟ್ ಹೌಸ್ಗೆ ಹೋಗಿ ಬಂದಿದ್ದಳು. ಅವನು ಅವರ ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದ. ಅಲ್ಲಿಂದ ನೇರವಾಗಿ ಗೆಸ್ಟ್ ಹೌಸ್ ಬಾಗಿಲು ಕಾಣುತ್ತಿತ್ತು. ಅವಳ ಹೆಜ್ಜೆ ಸಪ್ಪಳ ಕೇಳಿ ಒಳ ಬಂದ. ಅವನು ಅವಳ ಕೋಪ ಕೋಪದಿ ನಿಂತರೂ ಅವನ ಮಾತನಾಡಿಸದೆ ಫ್ರೆಶ್ ಆಗಲು ಹೊರಟವಳ ಕೈ ಹಿಡಿದು, ಬಿಡಿ ಫ್ರೆಶ್ ಆಗಬೇಕು ಎಂದು ಬಿಡಿಸಿಕೊಳ್ಳಲು ನೋಡಿದಳು. ಅಲ್ಲಿಗೆ ಯಾಕೆ ಹೋಗಿದ್ದೆ? ಹೇಳಿದೆ ತಾನೆ ಅವರಿಂದ ದೂರ ಇರು ಅಂತ ಎಂದು ಹಲ್ಲು ಕಚ್ಚಿ ನುಡಿದ. ಊಟ ಕೊಟ್ಟು ಬರೋಕೆ ಹೋಗಿದ್ದೆ ಎಂದಳು. ನಾನು ರೇಖಾಗೆ ಹೇಳಿದ್ದು ಹೆಂಡ್ತಿ, ನಿನಗಲ್ಲ ಎಂದು ಮತ್ತೆ ಹೇಳಲು, ನಾನು ಈ ಮನೆಯಲ್ಲಿ ಕೆಲಸದವಳಂತೇನೆ ಅಲ್ವಾ ಎಂದಳು ಅವನತ್ತ ನೋಡದೆ. ಹೆಂಡ್ತಿ ಎಂದು ಅವಳ ಹೊಡೆಯಲು ಕೈ ಎತ್ತಿದ ವಸಿಷ್ಠ. ಹೆದರಿ ಕಣ್ಮುಚ್ಚಿದಳು. ಆದರೆ ಹೊಡೆಯಲಿಲ್ಲ ಅವ. ಕೈ ಇಳಿಸಿ ಪಕ್ಕದಲ್ಲಿದ್ದ ಗೋಡೆಗೆ ಗುದ್ದಿದವ, ನನ್ನ ಅರ್ಥ ಮಾಡ್ಕೋ ಹೆಂಡ್ತಿ, ನಾನು ಹೇಳ್ತಿರೋದು ಅರ್ಥ ಮಾಡ್ಕೋ, ನೀನು ಹೀಗೆ ಹಾಡಬೇಡ ಎಂದು ತಿರುಗಿ ಹೊರಟ. ನೀವು ಹೊಡಿಬೇಕಿತ್ತು, ಯಾಕೆ ಬಿಟ್ರಿ? ಹೇಗಿದ್ರೂ ನಾನು ನಿಮ್ಮ ಮನೆಯವಳಲ್ಲ ಅಲ್ವಾ, ಹೊಡಿಸಿಕೊಳ್ಳೋಕೆ ಇರೋದಲ್ವಾ ಎಂದು ಕಣ್ ತುಂಬಿಕೊಂಡು ನುಡಿದಳು. ತಕ್ಷಣ ಹಿಂತಿರುಗಿ ನೋಡಿದ. ತಲೆ ತಗ್ಗಿಸಿ ಬಿಕ್ಕುತ್ತಿದ್ದಳು ಮೈಥಿಲಿ. ಅವಳ ಬಳಿ ನಡೆದವ ಹೆಂಡ್ತಿ ಎಂದು ದೀನವಾಗಿ ಕರೆದ. ನನ್ನ ಮರ್ ನನ್ನ ಅರ್ಥ ಮಾಡ್ಕೊಳ್ಳೆ, ನಾನು ಎಲ್ಲ ಹೇಳಿದ್ದೆ ಅಲ್ವಾ ಅವಳು ನನಗೆ ಎಷ್ಟು ನೋವು ಕೊಟ್ಟಿದ್ದಾಳೆ ಅಂತ, ಆದಾಗ್ಯೂ ಹೀಗೆ ಕೇಳ್ತಿದೀಯಾ ಎಂದು ಅವಳ ತಬ್ಬಿದವ, ನನಗೆ ಎಲ್ಲರೂ ನೋವು ಕೊಡ್ತೀರಾ ಹೆಂಡ್ತಿ, ನೀನು ನನ್ನ ಮನೆಯವಳಲ್ಲ ಅಂತ ನಾನು ಹೇಳಿಲ್ಲ ಕಣೆ, ನೀನು ಅವಳ ವಿಚಾರಕ್ಕೆ ಬರದೇ ಇದ್ದರೆ ಚಂದ ಇರುತ್ತೆ, ಅವ್ರು ಯಾರೂ ಸರಿ ಇಲ್ಲ ಕಣೆ, ನೀನು ಅವರ ತಂಟೆಗೆ ಬರಬೇಡ, ನೀನು ತುಂಬ ಒಳ್ಳೆಯವಳು, ಎಲ್ಲ ನಂಬ್ತೀಯ ಕಣೆ, ಅದಕ್ಕೆ ದೂರ ಇರು ಅಂದೆ, ನೀನು ನನ್ನ ಜೀವ ಎಂದು ಕಣ್ಣೀರು ಹಾಕಿದ. ಮೊದಲೇ ತನ್ನಮ್ಮನ ನೋಡಿದಾಗಿನಿಂದ ಕಣ್ಣೀರ ತೊಳೆದುಕೊಂಡವ ಈಗ ತನ್ನ ನೋವ ಹೊರಹಾಕುತ್ತಿದ್ದಾನೆ. ರೀ ಅಳ್ಬೇಡಿ, ನೋಡಿ ಇಲ್ಲಿ ಎಂದು ಅವನನ್ನು ದೂರ ಸರಿಸಲು ನೋಡಿದಳು. ಆದರೆ ಬಿಡಲಿಲ್ಲ ಅವ. ಹೆಂಡತಿ, ಅವಳನ್ನು ನೋಡಿದ್ರೆ ತಬ್ಬಬೇಕು ಅನಿಸುತ್ತೆ, ಅವಳನ್ನು ಬಾಯಿ ತುಂಬ ಅಮ್ಮ ಪರಿ ಅಂತ ಕರಿಬೇಕು ಅನಿಸುತ್ತೆ, ಅವಳ ಮಡಿಲಲ್ಲಿ ಮಲಗಿ ಯಾಕಮ್ಮ ನನ್ನ ಬಿಟ್ಟು ಹೋದೆ ಅಂತ ಕೇಳಬೇಕು ಅನಿಸುತ್ತೆ, ಅದಕ್ಕೆ ಅದಕ್ಕೆ ಅವಳನ್ನು ದೂರ ಇಡೋಕೆ ನೋಡ್ತಿದ್ದೀನಿ, ಆದರೆ ನೀನು ಅವಳನ್ನು ಇಲ್ಲೇ ಇರಲಿ ಅಂತೀಯಲ್ಲ, ಅದಕ್ಕೆ ಕೋಪ ಬಂತು ಹೆಂಡ್ತಿ, ಸಾರಿ ಕಣೆ, ಆದರೆ ನೀನು ನನ್ನ ಬಿಟ್ಟು ಹೋಗಬೇಡ ಕಣೆ, ನಾನು ನೀನಿಲ್ಲದೆ ಇರೋಲ್ಲ, ಸತ್ತೋಗ್ಬಿಡ್ತೀನಿ ಎಂದು ಬಿಕ್ಕಿದವ ಮತ್ತೆ ಅಲ್ಲಿ ನಿಲ್ಲದೆ ಬಾಲ್ಕನಿಗೆ ಹೋಗಿದ್ದ. ನನ್ನ ಕ್ಷಮಿಸಿ ಬಿಡ್ರಿ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಾನೇ ಅತಿಯಾಗಿ ಮಾತನಾಡಿದೆ ಎಂದು ಅವನನ್ನು ಹಿಂದಿನಿಂದ ತಬ್ಬಿದಳು. ಇರಲಿ ಬಿಡು ಹೆಂಡ್ತಿ, ಪರವಾಗಿಲ್ಲ, ನಾನು ಯಾರಿಗೂ ಅರ್ಥ ಆಗಲ್ಲ, ನನ್ನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ಎಂದವ ಅಲ್ಲಿಂದ ಹೋಗಲು ನೋಡಿದ. ನನ್ನ ಗಂಡ ಗರ್ವದಲ್ಲಿ ಇರಬೇಕು, ನೀವು ಯಾವಾಗ ಅಳ್ಮುಂಜಿ ಆಗಿದ್ದು ಎಂದು ಅವನ ಕೈ ಹಿಡಿದು ಅಲ್ಲೇ ಚೇರ್ ಮೇಲೆ ಕೂರಿಸಿ ಅವನ ಕೊರಳ ಬಳಸಿ ಕೂತಳು. ಸಾರಿ ಕೇಳಿದ್ನಲ್ಲ, ನಿಮಗೆ ಇಷ್ಟ ಅಲ್ಲ ಅಂದರೆ ಬೇಡ ಆಯಿತಾ, ನಾನು ಅವರಿಂದ ದೂರ ಇರ್ತೀನಿ, ಈ ಮನೆಯೊಳಗೆ ಕರೆದುಕೊಂಡು ಬರಲ್ಲ, ಮತ್ತೆ ನಿಮ್ಮನ್ನು ಅರ್ಥ ಮಾಡ್ಕೋತೀನಿ ರೀ ಎಂದು ಅವನ ಹೆಗಲ ಮೇಲೆ ತಲೆ ಇಟ್ಟಳು. ಇರಲಿ ಬಿಡು ಹೆಂಡ್ತಿ, ನಂದೇ ತಪ್ಪು, ನಿನಗೆ ಜೋರು ಮಾಡಿದೆ ಎಂದವ ಅವಳ ತಲೆ ನೇವರಿಸುತ್ತಾ, ಮಾವನ ಆಪರೇಷನ್ಗೆ ಬೇಕಾಗಿರೋ ಎಲ್ಲ ಎಕ್ವಿಪ್ಮೆಂಟ್ಸ್ ನಮ್ಮ ಜೊತೆಗೆ ಕರ್ನಾಟಕ ತಲುಪಿದೆ. ಡಾಕ್ಟರ್ ಕೂಡ ಬಂದಲ್ಲ ನಿಮ್ಮ ಅಣ್ಣ, ಇನ್ನೇನು ಎರಡು ದಿನದಲ್ಲಿ ಅವರ ಆಪರೇಷನ್ ಮಾಡಿಸಿ ಬಿಡೋಣ, ಇನ್ನೊಂದೇ ವರ್ಷ ಅವರು ನಮ್ಮಂತೆ ಆಗ್ತಾರೆ ಎಂದು ಹೇಳಿದವನಿಗೆ ಅವಳೇನೂ ಉತ್ತರ ನೀಡಲಿಲ್ಲ. ಅನುಮಾನ ಬಂದವ ಅವಳ ತಲೆ ಎತ್ತಿ ನೋಡಲು ಅಳುತ್ತಿದ್ದಾಳೆ ಅವಳು. ಈ ಹೆಂಡ್ತಿ, ಈಗ ನೀನ್ಯಾಕೆ ಅಳೋದು, ಸುಮ್ಮನೆ ಇರು, ಅಳಬೇಡ ಎಂದು ಅವಳ ಕಣ್ಣೊರೆಸಲು ಮತ್ತು ಅವನ ಎದೆಗೆ ಹುದುಗಿದ ಹುಡುಗಿ, ಏ ಮೈಥಿಲಿ ನೋಡಿಲಿ, ನಾನು ಬೇಜಾರು ಮಾಡಿದ್ನಾ, ಏನಾದರೂ ತಪ್ಪಾಗಿ ಹೇಳಿದ್ನಾ, ಅದಕ್ಕೆಲ್ಲ ಕ್ಷಮೆ ಕೇಳಿದ್ನಲ್ಲ, ಸಾರಿ ಕಣೆ, ಅಳಬೇಡ, ನನ್ನ ಕೈಲಿ ಸಹಿಸೋಕ್ಕಾಗಲ್ಲ ಎಂದು ಅವಳ ಕಣ್ಣೊರೆಸಿದ. ನೀವು ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀರ ವಸಿಷ್ಠ, ನಾನೇ ಮರೆತಿದ್ದೆ ಅಪ್ಪನ ಆಪ್ರೇಷನ್ ಬಗ್ಗೆ. ಆದರೆ ನೀವು ನನ್ನ ಜೊತೆ ಇದ್ದು ವೈಶು ಬಗ್ಗೆನೂ ಕೇರ್ ಮಾಡ್ತಾ, ಫ್ಯಾಮಿಲಿ ಬಗ್ಗೆನೂ ನನ್ನಪ್ಪನ ಆಪ್ರೇಷನ್ ಬಗ್ಗೆನೂ ತಯಾರಿ ಮಾಡಿದ್ದೀರಾ. ನಿಜವಾಗಿಯೂ ನಿಮಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ ಎಂದು ಬಿಕ್ಕಿದಳು. ಅಯ್ಯೋ ದೇವ್ರೆ, ನಾನೇನೋ ಅಂದ್ಕೊಂಡೆ ಎಂದವ ಅವಳ ತಲೆಗೆ ಪೆಟ್ಟು ಕೊಟ್ಟು, ದಡ್ಡಿ, ಅವರು ನನ್ನ ಮಾವ, ಅದನ್ನು ಹೇಗೆ ಬಿಡೋಕ್ಕಾಗುತ್ತೆ, ನನಗೆ ಏನು ಹೇಳೋದು ಬೇಡ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ, ನಿಮ್ಮ ಜೊತೆ ತುಂಬ ಮಾತಾಡೋದಿದೆ, ಮೇಡಮ್ ಅವರು ಬೆಳಗ್ಗೆಯಿಂದ ಬ್ಯುಸಿ ಎಂದು ಅವಳ ಕಿವಿಯ ಹಿಂದೆ ಮೆಲ್ಲಗೆ ತುಟಿ ಆಡಿಸಲು, ರೀ ನಿಮ್ಮದು ಅತಿಯಾಯಿತು ಬಿಡಿ ನನ್ನ ಎಂದು ಮೇಲೆದ್ದವಳು ಎತ್ತಿಕೊಂಡ. ಹೇಗಿದ್ರೂ ಫ್ರೆಶ್ ಆಗ್ತೀಯಾ, ಸ್ನಾನನೇ ಮಾಡುವಂತೆ ಎಂದು ಅವಳ ಮಂಚದ ಮೇಲೆ ಉರುಳಿಸಿ ಬಾಗಲು ಬಾಗಿಲು ಹಾಕಿದ. ಬೇಡ ವಸಿಷ್ಠ, ಸರಿ ಇರಲ್ಲ, ಬಿಡಿ ನನ್ನ ಎಂದವಳು ಮೇಲೇಳುವ ಮುನ್ನವೇ ಅವಳ ಮೇಲೆ ಎರಗಿದ್ದ ವಸಿಷ್ಠ. ಅವನ ನೋವು ಮರೆಯಲು ಬೇರೆಯ ವಿಷಯ ತೆಗೆಯಬೇಕೆಂದುಕೊಂಡವಳು ಅವನಿಗೆ ಸಹಕರಿಸಿದಳು. ರೀ ಎಂದು ರಾಗ ತೆಗೆದರೂ ಅವನಿಂದ ದೂರ ಸರಿಯಲಿಲ್ಲ ಅವಳು. ಮೆಲ್ಲಗೆ ಅವಳ ಆವರಿಸಿದ ವಸಿಷ್ಠ. ಬೆಳಗ್ಗೆಯಿಂದ ಬೇರೆಯದೇ ತಲೆಬಿಸಿಯಲ್ಲಿ ಇದ್ದ ಇಬ್ಬರು ತಮ್ಮ ಏಕಾಂತದ ಸಮಯದಲ್ಲಿ ಒಬ್ಬರಿಗೊಬ್ಬರು ತಮಾಷೆ ಮಾಡಿಕೊಂಡು ನೋವನ್ನು ಮರೆತರು. ಅವನೂ ಸುಸ್ತಾಗಿದ್ದ ಪ್ರಯಾಣ ಮಾಡಿ, ಅವಳಿಗೂ ಪ್ರಣಯದ ಆಯಾಸ ಆಗಿದ್ದರಿಂದ ಅವನೆದೆಯ ಮೇಲೆ ಮಲಗಿಬಿಟ್ಟಳು. ಅವಳ ಆಯಾಸ ಅರಿತವ ಅತಿಯಾಗಿ ಕಾಡಿಸದೆ ತಾನು ಮಲಗಿದ ವಸಿಷ್ಠ. ಆದರೆ ಅವರಿಬ್ಬರೂ ಬಾಲ್ಕನಿಗೆ ಬಂದು ಮಾತನಾಡಿದ್ದಾಗಿಂದಲೂ ಅವನು ಅವಳನ್ನು ಎತ್ತಿಕೊಂಡು ಹೋಗುವವರೆಗೂ ನೋಡಿದ ನಂದನ್ ಉರಿದು ಹೋಗಿದ್ದ. ಜೊತೆಗೆ ತನ್ನ ಕಣ್ಣಲ್ಲಿ ಕಂಡಿದ್ದನ್ನು ಅನನ್ಯಗೂ ತಿಳಿಸಿದ್ದ. ಇವರ ಆಟಗಳಿಗೆ ಮುಕ್ತಿಯೆಂದೋ. ಸಂಜೆ ಐದು ಗಂಟೆಗೆ ಅವಳಿಗೆ ಎಚ್ಚರ ಆಗಿತ್ತು. ಅವನಿಗೆ ಬೇಡ ಅನ್ನುತ್ತಲೇ ಸಹಕರಿಸಿದ ತನ್ನ ರೀತಿಗೆ ನಕ್ಕವಳು ಮಲಗಿದ್ದವನ ಕೂದಲುಗಳ ಹಿಂದೆ ಸರಿಸಿ ಹಣೆಗೆ ಮುತ್ತಿಟ್ಟಳು. ನನ್ನ ಬಂಗಾರ, ಏನು ಹೇಳ್ದೇನೆ ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ ಎಂದು ತನ್ನ ಬಟ್ಟೆಗಳ ಹೆಕ್ಕಿ ಬಾತ್ರೂಮ್ ಸೇರಿದಳು. ಅವಳು ಸ್ನಾನ ಮುಗಿಸಿ ಬಂದರೂ ಮಲಗೇ ಇದ್ದವನ ನೆಮ್ಮದಿಯ ನಿದ್ರೆ ನೋಡಿ ನಸು ನಕ್ಕು ಕೆಳಗೆ ನಡೆದಳು. ಮೈಥಿಲಿ, ಅವನೆಲ್ಲಮ್ಮ ಹುಷಾರಾಗಿದ್ದಾನ, ಇನ್ನೂ ಕೋಪ ಮಾಡ್ಕೊಂಡಿದ್ದಾನ, ಏನಾದರೂ ಬೈದ್ನಾ ಎಂದು ಆತಂಕದಿ ಕೇಳಿದರು ವಸು. ಇಲ್ಲ ಅಜ್ಜಿ, ಸುಸ್ತಾಗಿದ್ದಾರೆ, ಮಲಗಿದ್ದಾರೆ ಎಂದು ನಕ್ಕಳು.
ಅಬ್ಬಾ, ನನ್ನ ಚೋಟು ಕೋಪ ಇಷ್ಟೊಂದು ತಣ್ಣಗಾಗುತ್ತೆ ಅಂತ ನಾವ್ಯಾರೂ ಅಂದ್ಕೊಂಡಿರಲಿಲ್ಲ. ಎಲ್ಲ ನಿನ್ನಿಂದಾನೆ, thank you ಕಣಮ್ಮ ಎಂದು ಅವಳ ಕೆನ್ನೆ ಸವರಲು, ಅದೆಲ್ಲ ಬೇಡ ಅಜ್ಜಿ, ನಾನು ಈ ಮನೆಯವಳೆ ಅಲ್ವಾ ಎಂದು ನಕ್ಕವಳ ತಲೆ ಸವರಿ, ನಮ್ಮನೆ ಮಹಾಲಕ್ಷ್ಮಿ ಕಣಮ್ಮ ನೀನು ಎಂದರು. ಅಜ್ಜಿ ಸಾಕು ಹೊಗಳಿದ್ದು, ಕಾಫಿ ಮಾಡ್ತೀನಿ, ನೀವು ಕೂತಿರಿ ಎಂದು ಅಡುಗೆ ಮನೆಗೆ ನಡೆದಳು. ಮೈಥಿಲಿ, ಹೇಗಿತ್ತು ಹನಿಮೂನ್ ಎಂದು ಕಣ್ಮಿಟುಕಿಸಿ ಕೇಳಿದರು ರೇಖಾ. ಅಮ್ಮ ಎಂದು ತಲೆ ತಗ್ಗಿಸಿ ನಾಚಿ, ಹೋಹೋ, ಸದ್ಯದಲ್ಲೇ ನಮ್ಮನೆಗೆ ಪುಟ್ಟ ವಸಿಷ್ಠ ಅಥವಾ ಮೈಥಿಲಿ ಬರ್ತಾರೆ ಹಾಗಾದರೆ ಎಂದು ಛೇಡಿಸಿದರು. ಅಮ್ಮ ಸುಮ್ಮನಿರಿ ಎಂದು ಬೇಗ ಬೇಗ ಕಾಫಿ ಮಾಡಿದಳು. ಬಾಬಿ, ನಂಗಂತೂ ಅಳಿಯನೇ ಬೇಕು ಎಂದು ಓಡಿ ಬಂದಳು ವೈಶು. ಅತ್ತಿಗೆ, ಅಣ್ಣ ಮಲಗಿದ್ದಾನಾ, ನಾನೇನೋ ಮಾತಾಡಬೇಕು ಎಂದು ಮೆಲ್ಲಗೆ ಕೇಳಿದಳು ದೀಕ್ಷಾ. ಅಣ್ಣನ ಮೇಲೆ ನಂಬಿಕೆ ಇದೆ, ಅದಕ್ಕಾಗಿಯೇ ಅವರು ಬಂದಾಗ ನಗುತ್ತಲೇ ಸ್ವಾಗತಿಸಿದ್ದಳು. ಹಾಮ ಮಲಗಿದ್ದಾರೆ ಎಂದು ಕಾಫಿ ಕೈಗೆ ಕೊಡಲು, ಕೊಡಿ ಅತ್ತಿಗೆ, ನಾನು ಕೊಡ್ತೀನಿ, ನೀವು ಹೋಗಿರಿ ಎಂದು ಕಾಫಿ ತೆಗೆದುಕೊಂಡು ತಾನೇ ಅಣ್ಣನ ಬಳಿ ನಡೆದಳು. ಅಣ್ಣನ ತುಂಬ ಮಿಸ್ ಮಾಡ್ಕೊಂಡಿದ್ದಾಳೆ ಅನಿಸುತ್ತೆ ಎಂದು ನಗುತ್ತಾ ಉಳಿದವರ ಜೊತೆ ಅವಳ ಹಿಂದೆಯೇ ವೈಶಿಷ್ಟ್ಯ. ಅತ್ತೆ ಕಾಫಿ ಎಂದು ಅನನ್ಯ ಅವರ ಬಳಿ ಬರಲು ಮುಖ ಚಿಕ್ಕದು ಮಾಡಿಕೊಂಡಂತೆ ನಟಿಸಿದಳು. ಅತ್ತೆ ಯಾಕೆ ಬೇಜಾರಾಗಿದ್ದೀರಾ ಎಂದಳು ಅವರಿಗೆ ಕಪ್ ನೀಡಿ. ರಘುನಾಥ್ ಅಲ್ಲಿರಲಿಲ್ಲ. ಅಕ್ಕ ವಾಪಸ್ ಬಂದ್ರಲ್ಲ ಮೈಥಿಲಿ, ಇನ್ಮೇಲೆ ನನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಕಾಣುತ್ತೆ. ನಾನು ನನ್ನ ಮಕ್ಕಳು ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಿದ್ದೆ ಎಂದಳು ಅಳುತ್ತಾ. ಅತ್ತೆ ನೀವ್ಯಾಕೆ ಬೇರೆ ಹೋಗಬೇಕು, ಎಲ್ಲ ಈಗಷ್ಟೇ ಸರಿ ಆಗ್ತಿದೆ. ದೀಕ್ಷಾ ಅಣ್ಣನ ಪ್ರೀತಿ ಪಡೀತಿದ್ದಾಳೆ, ಇನ್ನು ಮಾವ ತಾತ ವಸಿಷ್ಠ ಅವರ ಜೊತೆ ಸರಿ ಹೋಗಬೇಕು, ಎಲ್ಲ ಒಂದೇ ಮನೆಯಲ್ಲಿ ಇರೋಣ, ತಪ್ಪಾದ ನಿರ್ಧಾರ ತಗೋಬೇಡಿ ಎಂದು ಅವರಿಗೆ ಸಮಾಧಾನ ಮಾಡಿದಳು. ನಾನಲ್ಲೇ ಕಣೆ ಹೋಗೋದು, ನೀನು ಈ ಮನೆ ನಂದು, ಆಸ್ತಿ ನಂದು, ನೀನು ಆ ಪರಿನೂ ಹೇಗೆ ಓಡಿಸ್ತೀನಿ ನೋಡ್ತಿರು ಎಂದು ಮನದಲ್ಲೇ ನಕ್ಕು, ನೀನು ಹೇಳಿದ ಥರಾನೇ ಆದರೆ ಸಾಕು ಎಂದು ನಿಟ್ಟುಸಿರು ಬಿಟ್ಟಳು. ಸರಿಯತ್ತೆ, ನಾನೆಲ್ಲರಿಗೂ ಕಾಫಿ ಕೊಡಬೇಕು, ಮಾವ ಎಲ್ಲಿ ಎಂದಳು ಸುತ್ತ ಕಣ್ಣಾಡಿಸಿ. ಅಕ್ಕನ ಜೊತೆ ಮಾತಾಡೋಕ್ಕೆ ಹೋಗಿದ್ದಾರೆ ಎಂದಾಗ ಸರಿ ಎಂದು ಅಲ್ಲಿಂದ ಹೊರಬಂದಳು. ಪರಿ ಎಂದು ಪ್ರೀತಿಯಿಂದ ಕರೆದರು ರಘುನಾಥ್. ಅವರ ಧ್ವನಿಗೆ ಎತ್ತಲು ನೋಡುತ್ತಾ ಕುಳಿತಿದ್ದವರು ಅವರತ್ತ ನೋಡಿದರು. ಪರಿ ಹೇಗಿದೀಯಾ ಎಂದು ಅವರ ಬಳಿ ಬರಲು, ಬದುಕಿದ್ದೀನಿ ಎಂದು ಮುಖ ತಿರುಗಿಸಿ ಕುಳಿತವರ ಗಂಟಲು ಕಟ್ಟಿತ್ತು. ಪರಿ, ನನ್ನ ತಪ್ಪಿಗೆ ಶಿಕ್ಷೆ ಇಲ್ವಾ? ಯಾರದೋ ಮಾತು ಕಟ್ಕೊಂಡು ನಿನ್ನೂ ಮಗಳನ್ನು ದೂರ ಮಾಡಿಕೊಂಡೆ ಎಂದು ಅವರ ಎದುರು ಬಂದು, ಅಷ್ಟೇ ಅಲ್ಲ, ನನ್ನ ಮಗನನ್ನು ದೂರ ಮಾಡಿದ್ರಿ, ಅವನಿಗೆ ತಾಯಿ ಪ್ರೀತಿ ಸಿಗದಂತೆ ಮಾಡಿದ್ರಿ ಎಂದು ಆವೇಶದಿ ನುಡಿದರು. ಹೌದು, ಆದರೆ ನಾನು ಯಾಕೆ ಆ ತಪ್ಪನ್ನು ಒಪ್ಕೊಂಡೆ ಎಂದು ಅವರ ಕೈ ಹಿಡಿದು ಕೇಳಲು, ಅದು ಮುಗಿದು ಹೋದ ಅಧ್ಯಾಯ, ದಯವಿಟ್ಟು ಹೊರಡಿ ಎಂದು ಕೈ ಬಿಡಿಸಿಕೊಂಡರು. ಪರಿ, ಈಗಲೂ ನಿನಗೆ ನನ್ನ ಹೃದಯದಲ್ಲಿ ಅಷ್ಟೇ ಪ್ರೀತಿ ಇದೆ ಕಣೆ ಎಂದು ದೀನವಾಗಿ ಬೇಡಲು, ಆದರೆ ನನಗಿಲ್ಲ, ನನ್ನ ಪ್ರೀತಿ ಸತ್ತು ಇಪ್ಪತ್ತೈದು ವರ್ಷವೇ ಆಯಿತು, ದಯಮಾಡಿ ಹೋಗಿಬಿಡಿ, ನನ್ನ ಮಗನಿಗೋಸ್ಕರ ಇಲ್ಲಿಗೆ ಬಂದಿದ್ದೀನಿ, ಇಲ್ಲ ಅಂದಿದ್ರೆ ನಾನು ಸತ್ರು ನಿಮ್ಮ ಮುಖ ನೋಡ್ತಿರ್ಲಿಲ್ಲ ಎಂದು ಆವೇಶದಿ ಹೇಳುತ್ತಿದ್ದವರು ಒಮ್ಮೆಲೆ ಕೆಮ್ಮು ಬಂದು ಕೆಮ್ಮತೊಡಗಿದರು. ಪರಿ, ಏನಾಯಿತು, ನಿಧಾನ ಎಂದು ಅವರ ಬಳಿ ಬರಲು ಅವರ ಚಿಕ್ಕ ಕೆಮ್ಮು ದೊಡ್ಡದಾಗಿ ಉಸಿರಾಟ ಕಡಿಮೆ ಆಗಿ ಜೋರಾಗಿ ಕೆಮ್ಮತೊಡಗಿದರು ಪರಿಮಳ.
ಪರಿ, ಪರಿ, ಏನಾಯ್ತು ಎಂದು ಆತಂಕದಿ ಕೂಗಿದ ರಘುನಾಥ್ ಕೂಗಿಗೆ ಕೆಳಗಿದ್ದ ಆರಾಧನಾ ಓಡಿ ಮೇಲೆ ಬಂದಿದ್ದರು. ಬಂದವರೇ ಪರಿಯವರು ಇದ್ದ ಸ್ಥಿತಿ ನೋಡಿ ಗಾಬರಿಗೊಂಡು ಏನಾಯ್ತು ಅಣ್ಣ ಎಂದು ಕೇಳಿದರು ಆತಂಕದಿ. ಆ ಕ್ಷಣ ಕೈಕಾಲು ಆಡಲಿಲ್ಲ ಅವರಿಗೆ. ಗೊತ್ತಿಲ್ಲ, ಮಾತಾಡದ ಹಾಗೆ ಕೆಮ್ಮಿದ್ಲು, ಈಗ ಉಸಿರಾಡೋಕ್ಕೂ ಆಗ್ತಿಲ್ಲ ಎಂದು ಗಾಬರಿಯಿಂದ ನುಡಿದು ಪರಿಯವರ ಎತ್ತಿಕೊಂಡು ಮಂಚದ ಮೇಲೆ ಮಲಗಿಸಿದರು. ಅವರಿಗೂ ಎಲ್ಲ ಅಯೋಮಯ. ಮಾತನಾಡುತ್ತಾ ಕೆಮ್ಮಿದವರ ನೋಡಿ ಏನು ಮಾಡಬೇಕೋ ತಿಳಿಯದಾದರು. ಅಯ್ಯೋ ಅಣ್ಣ, ಅವರಿಗೆ ಲಂಗ್ಸ್ ಕ್ಯಾನ್ಸರ್ ಇರೋದು, ನೀವ್ಯಾಕೆ ಅವರಿಗೆ ಆವೇಶ ಬರೋ ಥರ ಮಾತಾಡಿದ್ರಿ ಎಂದು ಓಡಿ ಬಂದವರೇ ಮಾತ್ರೆ ಎಲ್ಲಿದೆ ಅತ್ತಿಗೆ ಎಂದು ಎಲ್ಲ ಕಡೆಗೆ ಮಾತ್ರೆ ಹುಡುಕಿ ಟ್ಯಾಬ್ಲೆಟ್ ಇಲ್ಲ ಇಲ್ಲಿ, ಅಯ್ಯೋ ಬರುವಾಗ ಅದನ್ನು ಕ್ಯಾಬಲ್ಲೇ ಬಿಟ್ಟು ಬಂದಿದ್ದೀನಿ, ಎಂಥ ಕೆಲಸ ಆಗೋಯ್ತು ಎಂದು ಹಣೆ ಚಚ್ಚಿಕೊಂಡರು. ಅಯ್ಯೋ ಈಗೇನು ಮಾಡೋದು, ಪರಿ ಉಳಿಯಲ್ವಾ ಹಾಗಾದರೆ ಎಂದು ನಾಟಕ ಆಡಿದರು ನಂದನ್. ಇದೇ ನೆಪದಿ ಅವರ ಮಧ್ಯೆ ಮತ್ತೆ ತಂದಿಡುವ ಆಸೆ ಏನೋ. ಅಣ್ಣ ನೀವು ಬೇಗ ಅವರನ್ನು ಎತ್ಕೊಳ್ಳಿ, ನಾನು ಕ್ಯಾಬ್ ನೋಡ್ತೀನಿ ಎಂದು ಹೇಳುವಾಗ ಅಲ್ಲಿಗೆ ಟೀ ಕೊಡಲು ಬಂದಳು ಮೈಥಿಲಿ. ಅಲ್ಲಿನ ದೃಶ್ಯ ನೋಡಿ ಪರಿಸ್ಥಿತಿ ಅರ್ಥ ಮಾಡಿಕೊಂಡವಳು ರವಿ ಅಣ್ಣ ಬೇಗ ಕಾರ್ ತೆಗೀರಿ ಎಂದು ಕೂಗಿದಳು ನಿಂತಲ್ಲಿಯೇ. ಅವಳ ಧ್ವನಿ ಕೇಳಿ ಓಡಿ ಬಂದ ರವಿ ಕಾರ್ ಸ್ಟಾರ್ಟ್ ಮಾಡಿದ್ದ. ಅವರನ್ನು ಹಿಂದುಗಡೆ ಸೀಟ್ನಲ್ಲಿ ಕೂರಿಸಿ ತಾನು ಮುಂದೆ ಕೂತರು ರಘುನಾಥ್. ಪರಿ ಅವರ ಜೊತೆ ಕುಳಿತಳು ಮೈಥಿಲಿ. ಅಣ್ಣ ಬೇಗ, ಅತ್ತೆಗೆ ಉಸಿರು ತಗೊಳ್ಳೋಕೂ ಆಗ್ತಿಲ್ಲ ಎಂದು ಅವಸರ ತೋರುತ್ತಾ ಅವರ ಎದೆಯ ನೀವುತ್ತಿದ್ದಳು. ಮುಂದೆ ಕುಳಿತವರ ಕಣ್ಣಲ್ಲಿ ನೀರಿದ್ದರೆ ನೋಡುತ್ತಿದ್ದ ಮೈಥಿಲಿಗೆ ಅವರ ಪ್ರೀತಿಯ ಪರಿಚಯ ಆಗಿತ್ತು. ಅವರತ್ತ ಹೋದಂತೆ ಆಯುಷ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದರು ಆರಾಧನಾ. ಆಗಷ್ಟೇ ಎದ್ದಿದ್ದ ವಸಿಷ್ಠ ಪಕ್ಕದಲ್ಲಿ ಮಡದಿಗಾಗಿ ಕಣ್ಣಾಡಿಸಿದ. ಅವಳು ಎದ್ದು ಹೋಗಿದ್ದರಿಂದ ಅರಿವಾದಾಗ ತಾನು ಎದ್ದು ಬಾತ್ರೂಮ್ ಹೊಕ್ಕಿದ್ದ. ಅವಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದನವ. ಕಾಫಿ ಹಿಡಿದು ಬಂದ ದೀಕ್ಷಾಗೆ ಎಲ್ಲಿಂದ ವಿಷಯ ಶುರು ಮಾಡಬೇಕೆಂದು ತಿಳಿಯಲಿಲ್ಲ. ಅಣ್ಣನ ಮೇಲೆ ಅನುಮಾನ ಪಡುವುದು ಸರಿಯಲ್ಲ ಎಂದು ತಿಳಿದಿದೆ. ಆದರೂ ಏಕೋ ಬಂದಿದ್ದಾಳೆ ಮಾತನಾಡಲು. ಬಾತ್ರೂಮ್ನಲ್ಲಿ ನೀರಿನ ಶಬ್ದ ಕೇಳಿ ಅಲ್ಲೇ ಕುಳಿತಳು. ಏನು ದೀಕ್ಷಾ ಮೇಡಮ್ ಈ ಕಡೆ ಬಂದಿದ್ದು? ಹೋ, ಕಾಫಿ ಬೇರೆ ತಂದಿದ್ದೀರಾ, ಯಾಕೆ ನಿಮ್ಮ ಅತ್ತಿಗೆ ಯಾರ ಜೀವನದ ಸಮಸ್ಯೆ ಪರಿಹಾರ ಮಾಡ್ತಾ ಕೂತಿದ್ದಾಳೆ ಎಂದು ಸಹಜವಾಗಿ ನುಡಿದು ಬಟ್ಟೆ ತೊಟ್ಟನವ. ಮಡದಿಯ ಅತಿ ಒಳ್ಳೆತನದ ಮೇಲೆ ತುಸು ಮುನಿಸು ಅವನಿಗೆ. ನನ್ನ ಮಿಸ್ ಮಾಡ್ಕೊಂಡ ಎಂದು ಅವಳ ಪಕ್ಕ ಕುಳಿತು ತನ್ನ ತಂಗಿಯ ಕೈಯಿಂದ ಕಪ್ ತೆಗೆದುಕೊಂಡ. ಅವಳ ಮನದ ಕೋಲಾಹಲದ ಅರಿವಿಲ್ಲ ಅವನಿಗೆ. ಅಣ್ಣ, ನಾನಿನ್ನ ಒಂದು ಮಾತು ಕೇಳಬೇಕು ಎಂದಳು ಶಾಂತವಾಗಿಯೇ. ಸಹಜ ಮಾತುಗಳು ಎಂದುಕೊಂಡವ ಏನು ಹೇಳು ದೀಕ್ಷಾ, ಅದಕ್ಕ್ಯಾಕೆ ಯೋಚನೆ ಮಾಡ್ತಿದ್ಯಾ ಎಂದು ಅವಳ ಮುಖ ನೋಡಿದ. ಅಣ್ಣ, ನಿನಗೆ ನಿಜವಾಗಿಯೂ ನನ್ನ ಪ್ರೀತಿ ಅರ್ಥ ಆಗಿದೆಯಾ ಅಥವಾ ಅತ್ತಿಗೆಯ ಬಲವಂತಕ್ಕೆ ನನ್ನ ಒಪ್ಪಿದ್ದ ಎಂದಳು ನೋಟ ತಪ್ಪಿಸಿ. ಕಣ್ಣಲ್ಲಿ ಕಣ್ಣಿಟ್ಟು ಕೇಳುವ ಪ್ರಶ್ನೆ ಅಲ್ಲವಲ್ಲವದು ದೀಕ್ಷಾ ಎಂದವ ಕಪ್ ಪಕ್ಕಕ್ಕಿಟ್ಟು ಎದ್ದು ನಿಂತ. ಕೋಪ ಮೂಗಿನ ತುದಿಗೆ ಏರಿತ್ತು. ಅಣ್ಣ, ನನಗೆ ಉತ್ತರ ಬೇಕು ಎಂದಳು ಮತ್ತು ಶಾಂತವಾಗಿಯೇ. ಅವನಷ್ಟೇ ಆಟ ಅವಳಿಗೂ ಇದೆ. ಉತ್ತರ? ಯಾವುದಕ್ಕೆ ಉತ್ತರ ಕೇಳ್ತಿದ್ಯಾ ಅಂತ ನಿನ್ನ ಮನಸ್ಸನ್ನು ಕೇಳ್ಕೋ ದೀಕ್ಷಾ, ಉತ್ತರ ಅಲ್ಲೇ ಇದೆ ಎಂದು ಅವಳನ್ನೇ ದಿಟ್ಟಿಸಿದ.
ಅವಳಿಗೆ ಉತ್ತರ ಸಿಕ್ಕೇ ತುಂಬ ತುಂಬ ದಿನವಾಗಿತ್ತಲ್ಲ ಅದಕ್ಕೆ. ಸರಿ ಅಣ್ಣ, ನಿನಗೆ ನನ್ನ ಮೇಲೆ ತುಂಬ ಪ್ರೀತಿ ಅಲ್ವಾ, ನಾನು ಒಪ್ಕೋತೀನಿ. ಆದರೆ ನನ್ನ ಇನ್ನೊಂದು ಪ್ರಶ್ನೆಗೆ ಉತ್ತರ ಕೊಡು ಎಂದಳು ತಾನು ಎದ್ದು ನಿಂತು. ಏನು ಹೇಳು, ಹೇಳಬೇಕು ಅನ್ಸಿದ್ರೆ ಉತ್ತರ ಹೇಳ್ತೀನಿ ಎಂದವನ ಮಾತಲ್ಲಿ ಅದಾಗಲೇ ಕೋಪ ತುಂಬಿತ್ತು. ಇವನ್ಯಾರು ಅಂತ ಗೊತ್ತಾ ಅಣ್ಣ ನಿನಗೆ ಎಂದಳು ಧೀರಜ್ ಫೋಟೋ ಅವನತ್ತ ಹಿಡಿದು. ಇವನ್ಯಾರು ನೆನಪಿಲ್ಲ ಎಂದು ಹುಬ್ಬುಗಂಟಿಕೆ ಎಂದೋ ನೋಡಿದರೆ ನೆನಪಾಗುವುದಾದರೂ ಹೇಗೆ? ನಿಜವಾಗಿಯೂ ಗೊತ್ತಿಲ್ವಾ ಅಣ್ಣ, ಅಥವಾ ನಾಟಕ ಆಡ್ತಿದೀಯಾ ಎಂದಳು ಅವನಷ್ಟೇ ಕೋಪದಿ. ಅಣ್ಣನ ಮೇಲೆ ನಂಬಿಕೆ ಇದ್ದರೂ ಧೀರಜ್ ಪ್ರೀತಿ ಅವಳನ್ನು ಆ ರೀತಿ ಮಾತನಾಡಿಸುತ್ತಿತ್ತು. ದೀಕ್ಷಾ ಎಂದಬ್ಬರಿಸಿದ ವಸಿಷ್ಠ. ಅವನ ಧ್ವನಿ ಪೂರ್ತಿ ಮನೆಯ ಸುತ್ತುವರೆದಿತ್ತು. ಏನಾಗಿದೆ ನಿಂಗೆ? ನನ್ನ ಮೇಲೆ ನಂಬಿಕೆ ಇಲ್ಲದೆ ಇದ್ದರೆ that's okay, ಆದರೆ ಈ ಥರ ಹುಚ್ಚುಚ್ಚು ಪ್ರಶ್ನೆ ಕೇಳಿ ನನ್ನ ಮೂಡ್ ಹಾಳು ಮಾಡಬೇಡ. ಆವಾಗ ಹೇಗಿದ್ನೋ ಗೊತ್ತಿಲ್ಲ, ಬಟ್ ಈಗ ನಿನ್ನ ಮೇಲೆ ಪ್ರೀತಿ ಇದೆ. ಅದು ಯಾರ ಬಲವಂತಕ್ಕೂ ಬಂದದ್ದಲ್ಲ. ನನ್ನ ಕೋಪದ ಹಿಂದೆ ಇದ್ದ ಪ್ರೀತಿನ ಮೈಥಿಲಿ ತೋರಿಸಿದ್ದು ಅಷ್ಟೇ, ಇದರ ಹೊರತಾಗಿ ಇನ್ನೇನೂ ಇಲ್ಲ. ಆ ಹುಡುಗ ಯಾರು, ಈ ಹುಡುಗಿ ಯಾರು ಅಂತ ನನ್ನ ತಲೆ ತಿನ್ನೋ ಪ್ರಶ್ನೆ ಕೇಳಿದ್ರೆ ನಾನು ನಾನಾಗಿರಲ್ಲ ಎಂದು ಕೋಪದಿ ಹೇಳಿದವ ಅಲ್ಲಿ ನಿಲ್ಲದೆ ಮುಂದೆ ಹೋಗಲು ಹೆಜ್ಜೆ ಇಟ್ಟಿದ್ದೆ. ಒಂದು ನಿಮಿಷ ಅಣ್ಣ ಎಂದಳು ಮೆಲ್ಲಗೆ. ಆದರೆ ಅವನ ಕೋಪ ಅಲ್ಲಿ ನಿಲ್ಲದಂತೆ ಮಾಡಿತ್ತು. ಅಣ್ಣ, ಇವನು ನಾನು ಪ್ರೀ ಎನ್ನುತ್ತಿರುವಾಗಲೇ ಓಡಿ ಬಂದ ವಾಚ್ಮ್ಯಾನ್, ಸರ್ ಸರ್ ಅದು ಮೈಥಿಲಿ ಮೇಡಮ್ ಎಂದು ಅವರೆಲ್ಲರೂ ಆಸ್ಪತ್ರೆಗೆ ತೆರಳಿದ್ದು ತಿಳಿಸಿದ. ಮೊದಲೇ ತಂಗಿ ಆಡಿದ ಮಾತುಗಳಿಗೆ ನೋವು ಆಗಿತ್ತು, ಕೋಪವೂ ಇತ್ತು. ಅದೆಲ್ಲ ಕೋಪ ಮೈಥಿಲಿಯ ಕಡೆಗೆ ತಿರುಗಿತ್ತು ಈಗ. ಇಡಿಯಟ್, ನನ್ನ ಮಾತು ಕೇಳೋದೇ ಇಲ್ಲ, ಇವತ್ತಿದೆ ಅವಳಿಗೆ ಎಂದವ ವೇಗವಾಗಿ ಹೆಜ್ಜೆ ಇಡುತ್ತಾ ಕೆಳಗೆ ನಡೆದ. ದೀಕ್ಷಾ ಕೂಡ ಓಡಿ ಬಂದಳು. ಆದರೆ ಒಂದು ಮಾತನಾಡಲಿಲ್ಲ. ಅವನ ಕೋಪವ ನೋಡಿ ಯಾರೊಬ್ಬರೂ ಮಾತನಾಡಲಿಲ್ಲ. ಈಗಲೇ ಕೋಪದಿಂದ ಅರಚಿದ್ದಾನಲ್ಲ, ಕೇಳಿದವರೆಲ್ಲ ಏನಾಯಿತು ಎಂದು ತಮ್ಮಲ್ಲೇ ಮಾತನಾಡುತ್ತಾ ಕುಳಿತಿದ್ದರು. ಚೋಟು, ಯಾಕೋ ಏನಾಯಿತು ಎಂದು ಮುಂದೆ ಬಂದರು ವಸು. ನಿಮ್ಮ ಮೊಮ್ಮಗಳಿಗೆ ಬುದ್ಧಿ ಇಲ್ಲ, ಕಲಿಸಿ ಬರ್ತೀನಿ ಎಂದು ಕಾರ್ ಕೀ ತೆಗೆದುಕೊಂಡ. ಏನಾಯ್ತೋ ವೈಶು, ದೀಕ್ಷಾ ಇಲ್ಲೇ ಇದ್ದಾರಲ್ಲ ಎಂದರು ನಿಂತಿದ್ದ ಇಬ್ಬರ ಕಡೆಗೆ ಕೈ ತೋರಿ. ಇವರಲ್ಲ, ನನ್ನ ಹೆಂಡ್ತಿ, ಅವಳಿಗೆ ಇದೆ ಇವತ್ತು, ಬೇಡ ಅಂದಿದ್ದೆ ಜಾಸ್ತಿ ಮಾಡೋದಂತೆ ಅವಳು ಎಂದವ ತೊಟ್ಟಿದ್ದ ನೈಟ್ ವೇರ್ನಲ್ಲೇ ಓಡಿದ್ದ. ಅಯ್ಯೋ, ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ, ಏನಾಯ್ತೋ, ಮೈಥಿಲಿ ಎಲ್ಲಿಗೆ ಹೋದ್ಲೋ ಎಂದು ನಿಂತಲ್ಲೇ ಹಲುಬಿದರು ವಸು. ವಸಿಷ್ಠ ಹೊರ ಬಂದಾಗ ಅಲ್ಲಿ ನಿಂತಿದ್ದರು ನಂದನ್, ಆರಾಧನಾ. ಅವರ ನೋಡಿ ಹಲ್ಲು ಕಡಿದವ ಕಾರನ್ನ ನೂರರ ವೇಗದಲ್ಲಿ ಓಡಿಸಿದ್ದ. ಅದನ್ನು ನೋಡಿ ಉರಿದ ನಂದನ್, ಆದರೆ ಅವನ ಕೋಪಕ್ಕೆ ಆರಾಧನಾ ಹೆದರಿದ್ದರು. ಅಣ್ಣ, ಒಂದು ನಿಮಿಷ ಇಲ್ಲಿ ನಿಲ್ಲಿಸಿ ಎಂದಳು ಮೈಥಿಲಿ ದಾರಿಯ ಮಧ್ಯೆ ಕಾರ್ ನಿಲ್ಲಿಸಲು. ಯಾಕಮ್ಮ ಇವಳಿಗೆ ಉಸಿರು ತಿರುಗಿಸೋಕೆ ಆಗ್ತಿಲ್ಲ ಎಂದು ರಘುನಾಥ್ ಅವರ ಕೈಕಾಲು ಆಡದಾಗಿದ್ದವು. ಇರಿ ಮಾವ, ಅಣ್ಣ ನಿಲ್ಲಿಸಿ ಎಂದಳು. ತಕ್ಷಣ ಕಾರ್ ನಿಲ್ಲಿಸಿ ಅವ ಗೊಂದಲದಿ ಕಾರ್ನಿಂದ ಇಳಿದವಳೆ ಓಡಿದ್ದು ಪಕ್ಕದಲ್ಲಿದ್ದ ಮೆಡಿಕಲ್ ಶಾಪ್ಗೆ. ಕೈಯಲ್ಲಿ ಹಣವಿಲ್ಲ, ಫೋನ್ ಇಲ್ಲ. ಅಣ್ಣ, ಒಂದು ಇನ್ಹೇಲರ್ ಕೊಡಿ ಎಂದಳು ಅವಸರದಿ. ಸಾವಿರದ ಐದುನೂರು ಎಂದು ಇನ್ಹೇಲರ್ ಕೊಟ್ಟನವ. ಅಣ್ಣ, ನನ್ನ ಹತ್ರ ದುಡ್ಡಿಲ್ಲ, ಒಂದು ನಿಮಿಷ ಬಂದೆ ಎಂದು ಓಡಿದಳು ಕಾರ್ ಕಡೆಗೆ.
ಅತ್ತೆಗೆ ಇದನ್ನು ಹಾಕಿ ಮಾವ ಎಂದು ಇನ್ಹೇಲರ್ ಕೊಟ್ಟಳು. ಅವರು ಪರಿಮಳಗೆ ಮೂಗಿಗೆ ಅದನ್ನು ಹಾಕಿದರು. ಅಷ್ಟರಲ್ಲಿ ಓಡಿ ಬಂದ ಮೆಡಿಕಲ್ನವ, ದುಡ್ಡು ಕೊಡಮ್ಮ, ಹಾಗೆ ಓಡಿ ಬಂದರೆ ಎಂದು ಜೋರು ಮಾಡಿದ. ಅಣ್ಣ, ಅರ್ಧ ಗಂಟೆಯಲ್ಲಿ ಬರ್ತೀನಿ, ನಮ್ಮ ಅತ್ತೆಗೆ ಹುಷಾರಿಲ್ಲ ಎಂದು ಬೇಡಿದಳು. ಆದರೂ ಅವ ಒಪ್ಪದೇ ಇದ್ದಾಗ, ಅಣ್ಣ ಇದನ್ನು ಇಟ್ಕೊಳ್ಳಿ, ಆಮೇಲೆ ನಿಮ್ಮ ದುಡ್ಡು ಕೊಟ್ಟು ತಗೋತೀನಿ ಎಂದು ಕೊರಳಲ್ಲಿದ್ದ ತನ್ನಪ್ಪನ ನೆನಪಿನ ಚೈನ್ ತೆಗೆದು ಅವರ ಕೈಗಿಟ್ಟಳು. ಅವನ ವಿಚಿತ್ರ ನೋಟಕ್ಕೆ ತಲೆ ಕೆಡಿಸಿಕೊಳ್ಳದೆ, ಅಣ್ಣ ಬೇಗ ಹೊರಡಿ ಎಂದು ಮತ್ತೆ ಅಲ್ಲಿ ನಿಲ್ಲದೆ ಕಾರ್ ಹತ್ತಿದಳು. ಹತ್ತೇ ನಿಮಿಷಗಳಲ್ಲಿ ಅವರು ಹಾಸ್ಪಿಟಲ್ ತಲುಪಿದ್ದರು. ಡ್ರೈವರ್ಗೆ ಫೋನ್ ಮಾಡಿ ಅಡ್ರೆಸ್ ತಿಳಿದಿದ್ದ ಆಯುಷ್ ಎಲ್ಲವ ರೆಡಿ ಮಾಡಿಕೊಂಡು ಕಾಯುತ್ತಿದ್ದ. ಅಣ್ಣ, ಅತ್ತೆ ಎಂದು ಅವರ ಕಡೆಗೆ ಕೈ ತೋರಲು ನಾನು ನೋಡ್ತೀನಿ ಎಂದು ಅವರನ್ನು ಎತ್ತಿಕೊಂಡು ಓಡಿದ್ದ. ಎಮರ್ಜೆನ್ಸಿ ವಾರ್ಡ್ನಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡುತ್ತಿದ್ದರೆ ಹೊರಗೆ ನಿಂತ ಅವರಿಬ್ಬರಿಗೂ ಆತಂಕವಿತ್ತು. ಆಸ್ಪತ್ರೆಯ ಹೊರಗಿದ್ದ ಕಾರ್ ನೋಡಿ ತಮ್ಮದೇ ಎಂದು ಗುರುತಿಸಿದ ವಸಿಷ್ಠ ಕೋಪ ಹೊತ್ತು ಒಳಗೆ ಬಂದ. ಚಡಪಡಿಸುತ್ತಾ ನಿಂತಿದ್ದ ಅವಳ ಕಡೆಗೆ ಬಂದವ, ಹೆಂಡ್ತಿ ಬಾ ಮನೆಗೆ ಎಂದು ಅವಳ ಕೈ ಹಿಡಿದ. ರೀ, ಅತ್ತೆಗೆ ಉಸಿರಾಡೋಕ್ಕೂ ಆಗ್ತಿಲ್ಲ ರೀ, ಇರಿ ಅಣ್ಣ ಟ್ರೀಟ್ ಮಾಡ್ತಿದ್ದಾನೆ ಎಂದು ವಾರ್ಡ್ ಕಡೆಗೆ ಕೈ ತೋರಿದಳು. ಆದರೆ ಕೋಪ ತುಂಬ ಇತ್ತಲ್ಲ, ಅವಳ ಮಾತು ಕಿವಿಗೆ ಹೋಗಲಿಲ್ಲ. ಮಧ್ಯಾಹ್ನ ಏನು ಹೇಳಿದ್ದೆ ನೀನು? ಅವಳ ನೋಡ್ಕೊಳ್ಳೋಕೆ ಅವಳ ಗಂಡ ಅಳಿಯ ಇದ್ದಾರೆ, ನೀನು ಬಾ ನನ್ನ ಜೊತೆ ಎಂದು ಅವಳ ಕೈ ಹಿಡಿದು ಮುಂದೆ ತಿರುಗಿದ. ವಸಿಷ್ಠ ಅರ್ಥ ಮಾಡ್ಕೊಳ್ಳಿ ಎಂದು ಅಲ್ಲಿಂದ ಕದಲಿ ನುಡಿದಾಗ ಅವನ ಕೋಪ ತಾನಾಗಿಯೇ ಏರಿತು. ಹೆಂಡ್ತಿ ಎಂದು ಅವನು ಹಿಂದೆ ತಿರುಗುವುದಕ್ಕೂ ಆಯುಷ್ ಹೊರಗೆ ಬರುವುದಕ್ಕೂ ಸರಿಯಾಗಿತ್ತು. ಅಣ್ಣ, ಅತ್ತೆ ಹೇಗಿದ್ದಾರೆ ಎಂದಳು ಆತಂಕದಿ. ನಿನಗೆ ಕೈ ಮುಗಿಬೇಕು ಮೈಥಿಲಿ, ಅವರಿಗೆ ಇನ್ಹೇಲರ್ ಅವಶ್ಯಕತೆ ಇದೆ ಅಂತ ನೀನು ಕೊಟ್ಟಿದ್ದು ಒಳ್ಳೆಯದಾಯಿತು. ಇವಾಗ ಪರವಾಗಿಲ್ಲ, ನೀನು ಹೋಗು, ನಾನು ಅವರನ್ನು ಡಿಸ್ಚಾರ್ಜ್ ಮಾಡಿಕೊಂಡು ಕರೆದುಕೊಂಡು ಬರ್ತೀನಿ ಎಂದು ಅವಳಿಗೆ ಕೈ ಮುಗಿದ. ಅದೆಲ್ಲ ಬೇಡ ಅಣ್ಣ, ಡ್ರೈವರ್ ಕೈಲಿ ಊಟ ಕಳಿಸ್ತೀನಿ, ಮತ್ತು ಆರಾಧನಮ್ಮನ ಕಳಿಸ್ತೀನಿ, ಅತ್ತೆ ಹುಷಾರು, ನಾನು ಒಂದು ಸರಿ ಮಾತಾಡ್ಬೋದಾ ಎಂದಳು ಆಯುಷ್ ನೋಡಿ. ಬೇಡಮ್ಮ, ಈಗಷ್ಟೇ ಸಮಾಧಾನ ಆಗಿದ್ದಾರೆ ಎಂದಾಗ ತಲೆ ಆಡಿಸಿದಳು. ಆದರೆ ಹಿಂತಿರುಗಿ ನೋಡಲು ಅವಳ ಗಂಡ ಇಲ್ಲ. ಅಣ್ಣ, ನಾನು ಹೋಗಿ ಬರ್ತೀನಿ, ಅವರಿಗೆ ಕೋಪ ಬಂದಿದೆ ಎಂದು ಮುಂದೆ ನಡೆದಳು. ಅವನ ಕಾರಿತ್ತು, ಇನ್ನೇನು ಅದು ಮೂವ್ ಆಗಬೇಕು ಅಷ್ಟರಲ್ಲಿ ಓಡಿ ಬಂದು ಅವನ ಪಕ್ಕ ಕುಳಿತಳು. ಅವನೇನು ಮಾತನಾಡದೆ ಕಾರ್ ಚಲಾಯಿಸಿದ. ರೀ, ಅದು ಅತ್ತೆ ಎಂದು ಅವಳು ಮಾತನಾಡಲು ಕಾರ್ ವೇಗ ಹೆಚ್ಚಿಸಿದ. ನನಗೆ ಮಾತನಾಡಲು ಇಷ್ಟ ಇಲ್ಲ ಎಂಬಂತೆ ನಿಧಾನ ರೀ, ಭಯ ಆಗುತ್ತೆ ಎಂದರೂ ಅವ ನಿಧಾನ ಮಾಡಲಿಲ್ಲ. ರೀ ರೀ ಕ ನಿಲ್ಲಿಸಿ ಪ್ಲೀಸ್ ಎಂದು ಬೇಡಿದಳು. ಆದರೆ ಅವನು ನಿಲ್ಲಿಸಲಿಲ್ಲ. ಪ್ಲೀಸ್ ರೀ, ನನ್ನಪ್ಪನ ಚೈನಲ್ಲಿದೆ ಎಂದು ಮತ್ತೊಮ್ಮೆ ಬೇಡಲು ಒಂದಷ್ಟು ದೂರ ಬಂದು ಕಾರ್ ನಿಲ್ಲಿಸಿದ. Thank you ರೀ, ಸಾವಿರದ ಐನೂರು ರೂಪಾಯಿ ಕೊಡಿ ಎಂದು ಕೈ ಚಾಚಿದಳು. ಅವಳನ್ನೇ ಕೋಪದಿ ಉಪ್ಪು ಗಂಟಿಕ್ಕಿ ನೋಡಿದ. ನನಗೆ ಆಮೇಲೆ ಬೈದು ಬೇಕಿದ್ರೆ ಹೊಡೆಯೂರಂತೆ, ಈಗ ದುಡ್ಡು ಕೊಡಿ ಎಂದವಳ ಕೈಗೆ ಪರ್ಸ್ ತೆಗೆದು ಇಟ್ಟ. ಇರಿ ಒಂದು ನಿಮಿಷ ಎಂದು ಕಾರಿಡಿದು ಮೆಡಿಕಲ್ ಬಳಿ ಓಡಿದಳು. ಕಾರಿನ ಮಿರರ್ನಲ್ಲಿ ಅವಳನ್ನೇ ನೋಡುತ್ತಿದ್ದ. ಆ ಅಂಗಡಿಯವನಿಗೆ ಹಣ ಕೊಟ್ಟು ಕೈ ಮುಗಿದು ತನ್ನ ಚೈನ್ ತೆಗೆದುಕೊಂಡಳು. ಅವಳನ್ನೇ ನೋಡುತ್ತಿದ್ದವನ ಕಣ್ಣಿಗೆ ಆಗಷ್ಟೇ ಮೆಡಿಕಲ್ಗೆ ಟ್ಯಾಬ್ಲೆಟ್ ತೆಗೆದುಕೊಳ್ಳಲು ಬಂದ ಧೀರಜ್ ಕಾಣಿಸಿದ. ಇವನು ದೀಕ್ಷಾ ತೋರಿಸಿದ ಹುಡುಗ ಅಲ್ವಾ ಎಂದವ ಕಾರಿಳಿದು ಅವನತ್ತ ನಡೆದ. ಟ್ಯಾಬ್ಲೆಟ್ ತೆಗೆದುಕೊಂಡ ಧೀರಜ್ ಹಿಂತಿರುಗಲು ಕಂಡ ವಸಿಷ್ಠನ ನೋಡಿ ತಲೆಯಲ್ಲಿದ್ದ ಬ್ಯಾಂಡೇಜ್ ಹಾಗೇ ಇತ್ತು. ತಕ್ಷಣ ಓಡತೊಡಗಿದ ಭಯದಿಂದ. ನಿತ್ಕೋ ಎಂದು ಕೂಗಿದ ವಸಿಷ್ಠ ಅವನ ಹಿಂದೆಯೇ ಓಡಿದ.
ಏನೊಂದು ಅರ್ಥವಾಗದೆ ಅವರನ್ನೇ ನೋಡುತ್ತಾ ಉಳಿದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹಕ್ಕೆ ತುಂಬು ಹೃದಯದ ಧನ್ಯವಾದಗಳು.